ಇದು ನೋಡಿ, ಹುಳಿಯನ್ನ ಇಲ್ಲ ಗೊಜ್ಜನ್ನ ಈ ಹಬ್ಬಕ್ಕೆ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಇವಾಗ ಮಜ್ಜಿಗೆ ಮೆಣಸಿನ್ಕಾಯಿ ನಂಚ್ಕೊಂಡು ತಿಂದರೆ ಅಷ್ಟು ಚೆನ್ನಾಗಿರುತ್ತೆ. ಈಸಿ ಅಂದರೆ ಈಸಿ. ಇದು ಪುಳಿಯೋಗರೆಗಿಂತ ಈ ಗೊಜ್ಜನ್ನನೇ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಅದಕ್ಕೆ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸರ್ತಿ ಆದರೂ ಮಾಡ್ತಾನೆ ಇರ್ತೀವಿ. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ದೊಡ್ಡ ಇಡಿ ಒಂದು ಇಡಿ ಹುಣಸೆ ಹುಳಿ, ದಕ್ ತಕ್ ಅದ ಅದ್ರ ಸಮಕ್ಕೇ ಬೆಲ್ಲ ಹಾಕ್ಕೋಬೇಕು. ಸಾರು ಪುಡಿ ಇಲ್ಲ ಸಾಂಬಾರು ಪುಡಿ ಯಾವುದಿದ್ರೂ ಹಾಕಿ. ಒಂದು ನಾಲ್ಕು ಸ್ಪೂನು, ಒಂದು ಅರ್ಧ ಸ್ಪೂನು ಅರಿಶಿನ. ಇಲ್ಲಿ ನೋಡಿ, ಎಳ್ಳು ಒಂದು ಆರು ಸ್ಪೂನು ಹುರಿದ್ಬಿಟ್ಟು ಈ ಥರ ಪಲ್ಸ್ ಕಡೆ ಹಾಕ್ಕೊಂಡ್ರೆ ಒಂಥರ ತರ್ತರಿಯಾಗುತ್ತೆ. ಆ ಥರ ಮಾಡಿಟ್ಕೋಬೇಕು. ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಬೀಜ, ಮೆಣಸಿನ್ಕಾಯಿ. ಮತ್ತು ಒಗ್ಗರಣೆಗೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ ಉದ್ದಕ್ಕೆ, ಕೊತ್ತಂಬರಿ ಸೊಪ್ಪು, ಇಂಗು. ಇಂಗುನು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅದ್ರ ಘಮ ಹುಳಿಗೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಹುರಿದು ಇಟ್ಕೊಂಡಿರ್ತೀನಿ, ಏನಕ್ಕೆ ಬೇಕಾದ್ರೂ ಆ ಪಟ್ಟಂತ ಯೂಸ್ ಮಾಡ್ಕೋಬೋದು ನೋಡಿ. ಇವಾಗ ಹುಳಿನ ಬಿಸಿ ನೀರಲ್ಲಿ ನೆನೆಸಿ ಚೆನ್ನಾಗಿ ಕಿವುಚ್ಕೊಂಡು ಬಂದಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಷ್ಟಾಗಿದೆ. ಇಷ್ಟು ಮಾಡಿಕೊಂಡ್ರೆ ಐದು ಜನ ಇರೋರಿಗೆ ಒಂದು ಟೈಮ್ಗೆ ಆಗುತ್ತೆ. ಒಂದು ಬಾಣಲಿ ಇಟ್ಬಿಟ್ಟು ಈ ಹುಳಿ ಎಲ್ಲ ಇದರಲ್ಲಿ ಹಾಕಿ, ಬೆಲ್ಲನೂ ತೆಗೆದಿಟ್ಟಿದ್ವಲ್ಲ, ಬೆಲ್ಲನೂ ಹಾಕ್ಬಿಡೋಣ ಇದರಲ್ಲೇ. ತುಂಬ ಯಾರು ಬೇಕಾದರೂ ಮಾಡ್ಬೋದು ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದು ಖಾರದ ಪುಡಿ, ಅರಿಶಿನ ಪುಡಿನೂ ಹಾಕಿದ್ದೀನಿ. ಇಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಲ್ಲುಪ್ಪು ಹಾಕೋದು, ಕಲ್ಲುಪ್ಪು ತುಂಬಿದೆ ಆದ್ದರಿಂದ ನೈಸುಪ್ಪು ಹಾಕ್ಬಿಡ್ತಾಯಿದ್ದೀನಿ ಇವತ್ತು. ಕರಿಬೇವು ಒಂದು ಕಡ್ಡಿ ಹಾಕ್ಬಿಟ್ಟು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಒಂದು ಏಳೆಂಟು ನಿಮಿಷ ಕುದಿಸ್ಬೇಕು, ಹಸಿ ವಾಸನೆ ಹೋಗೋ ತನಕ. ಎಳ್ಳು ಪುಡಿ ಲಾಸ್ಟಿಗೆ ಹಾಕೋಣ, ಫಸ್ಟ್ ಹಾಕಿದರೆ ತಳ ಹತ್ಕೊಂಡ್ಬಿಡುತ್ತೆ. ಆ ಬಾಣಲಿ ಸೈಡ್ಗಿಟ್ಟು ಕುದಿಸೋಣ. ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಒಗ್ಗರಣೆಗೆ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ, ಮಜ್ಜಿಗೆ ಮೆಣಸಿನ್ಕಾಯಿ ಒಂದು ಐದಾರು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಫಸ್ಟೇ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಈ ಮಜ್ಜಿಗೆ ಮೆಣಸಿನ್ಕಾಯಿ ಘಮನೂ ಆ ಎಣ್ಣೆ ಒಳಗಿರುತ್ತಲ್ವ, ಅದು ಅದೂ ತುಂಬ ರುಚಿ ಕೊಡುತ್ತೆ ಈ ಹುಳಿ ಅನ್ನಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಗೊಜ್ಜು ನಮ್ಮನೇಲಿ ಯಾವಾಗ ಗೊಜ್ಜನ್ನ ಮಾಡು ಗೊಜ್ಜನ್ನ ಮಾಡು ಅಂತ ಇರ್ತಾರೆ. ಈ ಗೊಜ್ಜನ್ನು ಕೂಡ ಬೇಕಾದ್ರೆ ನಾವು ಇವಾಗ ಕುದಿಸ್ಕೊಂಡು ನೋಡಿ ಅದು ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಒಂದು ಬಾಟ್ಲಿಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮ್ಗೆ ಬೇಕಂದಾಗ ಬೇಕಂದಾಗ ಒಂದು ಹದಿನೈದು ದಿವಸಕ್ಕೋ ವಾರಕ್ಕೋ ಇಲ್ಲ ಅರ್ಜೆಂಟಿಗೆ ಸಾಂಬಾರು ಮಾಡಿಲ್ಲ ಅನ್ನುವಾಗ ಒಗ್ಗರಣೆ ಹಾಕ್ಕೊಂಡು ಆ ಗೊಜ್ಜು ಹಾಕ್ಕೊಂಡ್ರೆ ಸಾಕು ನೋಡಿ, ಚೆನ್ನಾಗಿರುತ್ತೆ. ನಾನು ಮಾಡಿ ಸ್ಟಾಕ್ ಕೂಡ ಇಡ್ತೀನಿ. ಇವಾಗ ಆಗಿದೆ ಅಲ್ವಾ, ಇನ್ನೊಂದು ಸರ್ತಿ ಮಾಡಿ ತೋರಿಸ್ತೀನಿ ರೀ. ಒಗ್ಗರಣೆ ಆದಮೇಲೆ ಒಗ್ಗರಣೆಗೂ ಒಂಚೂರು ಅರಿಶಿನ ಹಾಕಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ರೆಡಿಯಾಗಿ. ಇವಾಗ ನೋಡಿ, ಈ ಬಾಣಲಿ ಇಲ್ಲಿ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ಎಳ್ಳು ಪುಡಿ ಇದೆ ಅಲ್ವಾ, ಎಳ್ಳು ಪುಡಿ ಹಾಕ್ಬಿಟ್ಟು ಸ್ವಲ್ಪ ಒಂದು ಎರಡು ನಿಮಿಷ ಕುದಿಸ್ಕೋಬೇಕು ಎಳ್ಳು ಹಾಕಿದ್ಮೇಲೆ. ಅದು ಘಮ ಎಲ್ಲ ಬಿಟ್ಕೊಂಡು ಗೊಜ್ಜೊಳಗೆಲ್ಲ ಸೇರಿಕೊಳ್ಳುತ್ತೆ. ಅನ್ನಕ್ಕೆ ಹಾಕಿ ಕಲಸಿದಾಗ ನೋಡಬೇಕು, ಇದು ಬೇಯೋವಾಗ ಸುತ್ಕೊಂಡ್ಬಿಡುತ್ತೆ ಘಮ, ಅಷ್ಟು ಚೆನ್ನಾಗಿರುತ್ತೆ. ನಾನು ಎರಡು ಸರ್ತಿ ಹಾಕಿದೆ, ಉಂಡೆ ಕಟ್ಕೊಳ್ಳುತ್ತೇನೋ ಅಂತ, ಆದರೆ ಕಟ್ಕೊಳ್ಳಲ್ಲ ಬಿಡಿ, ಚೆನ್ನಾಗಿ ಹುರಿದಿರ್ತೀವಲ್ವಾ ಎಳ್ಳನ್ನ, ಉಂಡೆನೂ ಕಟ್ಟಲ್ಲ ಏನೂ ಇಲ್ಲ.
ನೋಡಿ, ಈ ಥರ ಕುತ್ಕುತ್ತಾ ಕುದಿಯೋವಾಗ ಎಳ್ಳು ಎಲ್ಲ ಹಾಕ್ಬಿಟ್ಟೆ ಸ್ಟಾಕ್ ಮಾಡ್ಕೋಬೇಕು ನಾವು ಇಟ್ಕೊಂಡ್ರು. ಅನ್ನಕ್ಕೆ ಒಂದು ಲೋಟಕ್ಕೆ ಮೂರು ಲೋಟ ಹಾಕಿದ್ದೀನಿ ನೀರು, ಆದರೂ ಉದ್ರುದ್ರಾಗೆ ಆಗುತ್ತೆ ನಮಗೆ. ನೋಡಿ ಎಲ್ಲ ಆಮೇಲೆ ಬಿಸಿ ಬಿಸಿನೇ ತಿನ್ನೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಬಿಸಿ ಇದ್ದಾಗೆ ಕಲಿಸ್ಬಿಡ್ತೀನಿ. ಇವಾಗ ಗೊಜ್ಜು ಅದಕ್ಕೆ ಎಷ್ಟು ಬೇಕೋ ಹಾಕ್ಕೊಳ್ಳೋದು. ಎಲ್ಲ ಹಾಕ್ಬಿಡ್ತಾ ಇದ್ದೀನಿ ನಾನು, ಒಂದೇ ಒಂದು ಎರಡು ಸ್ಪೂನಷ್ಟು ಉಳಿಸ್ತಾ ಇದ್ದೀನಿ. ಕಮ್ಮಿ ಆದರೆ ಆಮೇಲೆ ಹಾಕೋದು. ಮಾಮೂಲಿ ಎಷ್ಟು ಹುಳಿ ಬೇಕೋ ಅದಕ್ಕಿಂತ ಒಂದು ಸ್ಪೂನ್ ಎಕ್ಸ್ಟ್ರಾ ಹಾಕಿ. ಸ್ವಲ್ಪ ಹೀರ್ಕೊಂಡುತ್ತೆ ಅನ್ನ, ಹೀರ್ಕೊಂಡಾಗ ಸ್ವಲ್ಪ ಹುಳಿ ಕಮ್ಮಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕಿ ಕಲಸಿ. ಬಿಸಿ ಬಿಸಿ ಕಲಸುವಾಗ ಸ್ವಲ್ಪ ನಿಧಾನಕ್ಕೆ ಕಲಿಸ್ಬೇಕು. ಹಿಂದಿಂದೇನೆ ಈ ಸ್ಪೂನ್ ಹಾಕ್ಬಿಟ್ಟು ಕಲಸಿದ್ರೆ ಮುದ್ದೆ ಆಗಿಬಿಡುತ್ತೆ, ಅದಕ್ಕೆ ನಿಧಾನಕ್ಕೆ ಕಲಿಸ್ಕೋಬೇಕು. ಇವಾಗ ನೋಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಮುಗೀತು ಇದು. ಉಪ್ಪು ಸರಿ ಇದೆ ಅಂತ ನೋಡಿ, ನಾನೇನೂ ಕಮ್ಮಿ ಹಾಕಿಲ್ಲ, ಕರೆಕ್ಟಾಗಿ ಹಾಕಿದ್ದೆ ಎಲ್ಲ, ಏನೂ ಹಾಕೋಷ್ಟೇ ಇರಲಿಲ್ಲ. ತುಂಬ ರುಚಿಯಾಗಿದೆ. ಇವಾಗ ಒಂದು ತಟ್ಟೆಗೆ ಸರ್ವ್ ಮಾಡಿಕೊಂಡು ತಿನ್ನಿ. ಮಜ್ಜಿಗೆ ಮೆಣಸಿನ್ಕಾಯಿ ಸಂಡಿಗೆ ಇದ್ದರೂ ಹಾಕ್ಕೊಳ್ಳಿ. ಹಬ್ಬಕ್ಕೆ ಮಿಸ್ ಮಾಡ್ದಿರ ಮಾಡ್ಕೊಳ್ಳಿ. ಮಡೀಲಿ ಹಿಂದಿನ ದಿವಸನೇ ಈ ಗೊಜ್ಜೆಲ್ಲ ಮಾಡಿ ಇಟ್ಕೊಂಡು ಮುಟ್ದಿರ ಇದ್ದರೆ ಮಾರನೇ ದಿವಸ ಹಬ್ಬಕ್ಕೆ ಒಗ್ಗರಣೆ ಒಂದು ಹಾಕ್ಕೊಂಡು ಈ ಗೊಜ್ಜು ಹಾಕ್ಕೊಂಡ್ರೆ ಸಾಕು. ನೋಡಿ, ಒಂದು ಮೆಣಸಿನ್ಕಾಯಿನ ಮೂರು ಟೈಮ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮೆಣಸಿನ್ಕಾಯಿ ಇಟ್ಕೊಂಡು ಬಾಯಿಗಿಡಿ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಶೇರ್ ಮಾಡೋದು ಮರಿ.